Happy birthday, Doctor Mahesh. ಅನಘ ಆಸ್ಪತ್ರೆ ಹೆಸರೇ ಬಂದರೆ ನೆನಪಾಗೋದು ನೀವೇ. ನಗು ನಗುತ್ತ ನೋವನ್ನು ಹೀರೋ ಹಾಗೆ ಪಡೆಯೋದು ನೀವೇ. ವೈದ್ಯನೆಲ್ಲ ಗುರು, ದೇವರ ಕೈ ನೀವೇ.
Wish you happy birthday.
ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲು ಬಂದು ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ನಮ್ಮ
ಅನಘ ಹಾಸ್ಪಿಟಲ್ ಅಗ್ರಹಾರ ಡಾಕ್ಟರ್ ಮಹೇಶ್ ಸರ್ ಅವರ ಹುಟ್ಟುಹಬ್ಬ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಆಚರಿಸಿದ್ದೀವಿ. ತುಂಬ ಒಂದು 150-200 ಜನ ಸ್ನೇಹಿತರು ಬಂದಿದ್ದರು. ತುಂಬ ಅದ್ಧೂರಿಯಾಗಿ ಮಾಡಿದ್ದೀವಿ. ಅವರು ಯಾವ ಥರ ನೋಡ್ತೀವಿ ಅಂತಂದರೆ, ನಾವು ಆ ವಿಷ್ಣುವರ್ಧನ್ ಫಿಲಮ್ ಇದೆ ಆ ಕರ್ಣನಂತೆ, ಆ ಥರ ನೋಡ್ತಾ ಇದ್ದೀವಿ ಅವ್ರನ್ನ. ಆ ಕರ್ಣನಂತೆ ಇದ್ದಂಗೆ ಅವರು, ದಾನಕರ್ಣ ಸೂರ ಇದ್ದಂಗೆ ಅವರು. ಅವರು ಹೆಲ್ಪ್ ಮಾಡಿದಾರ, ಹೆಲ್ಪ್ ಮಾಡಿಸ್ಕೊಳ್ದಾರ ವ್ಯಕ್ತಿಗಳಿಲ್ಲ ಅವ್ರ ಹತ್ರ. ಇವತ್ತು ತುಂಬ ಜನ ಅವ್ರಿಗೆ ಬಂದು ವಿಶೇಷ ಮಾಡ್ತಾ ಇದ್ದಾರೆ. ಹುಟ್ಟುಹಬ್ಬದ ಶುಭಾಶಯ ತಿಳಿಸಿ ಅವ್ರಿಗೆ ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಬಂದಿದ್ದಾರೆ, ಮಾಡ್ತಾ ಇದ್ದೀವಿ. ಅವ್ರದ್ದು ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ ನಾನು ಒಂದು 12 ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರನ್ನ. ಅವರು ಯಾವುದೇ ಥರ ಬಡ ಬಡ ರೋಗಿಗಳು ಬರಲಿ, ಯಾರು ಬರಲಿ, ಅವರು ಮಾಡೋ ರೀತಿನೇ ಬೇರೆ ಥರ ಇರುತ್ತೆ. ಅದನ್ನು ಹೇಳೋಕ್ಕಾಗಲ್ಲ ಈಗ. ಅಭಿಮಾನ ಅಂದರೆ ಅವರು ಎಲ್ಲರನ್ನೂ ಫ್ರೆಂಡ್ಸ್ ಥರ ನೋಡ್ತಾರೆ. ಎಲ್ಲರೂ ಯಾವ ಅವರು ಓನರು, ಡ್ರೈವರು ಆ ಥರ ಎಲ್ಲ ಎಲ್ಲರೂ ಅವ್ರ ಸ್ನೇಹಿತರ ಥರ ಕರೆದು ಜೊತೆಲಿ ಕೂರಿಸ್ಕೊಂಡು ಮಾತಾಡಿ ಊಟ ಮಾಡಿಸಿ ಪ್ರತಿ ವಿಶ್ವಾಸದಿಂದ ನೋಡ್ಕೊಂತಾರೆ. ಅದರಿಂದ ಅವ್ರನ್ನ ಎಲ್ಲರೂ ಆಕರ್ಣನಂತೆ ನೋಡ್ತಾರೆ. ಅವರು ಮೂಲತಃ ಪೂನಾದವರು. ಅಲ್ಲಿಂದ ಬಂದು 15 ವರ್ಷ 18 ವರ್ಷ ಆಯ್ತು ಇಲ್ಲಿಗೆ. ಆ ಮಿಷನ್ ಹಾಸ್ಪಿಟ್ಲಿ ಒಂದು 8 ವರ್ಷ ಕೆಲಸ ಮಾಡಿದ್ದಾರೆ. ಅಲ್ಲಿಂದ ಬಂದು 10 ವರ್ಷ ಆಯಿತು ಅನಘ ಹಾಸ್ಪಿಟ್ಲ್ ಮಾಡಿ. ಎಲ್ಲ ತುಂಬ ಜನ ರೋಗಿಗಳು ಅವರಿಂದ ಬಂದವರು ಅವ್ರನ್ನ ಹುಡಿಕೊಂಡು ಬರ್ತಾರೆ, ಎಲ್ಲಿದ್ರು ಬರ್ತಾರೆ ಅವ್ರನ್ನ ಹುಡಿಕೊಂಡು. ಆ ಥರ ಅವರು ಒಂದು ಹೆಲ್ಪಿಂಗ್ ನೇಚರ್ ಇದೆ ಅವ್ರಿಗೆ. ಏನಿಲ್ಲ, ನಮ್ಮ ಸ್ನೇಹಿತರುಗಳೆಲ್ಲ ಇವತ್ತು ಬಂದು ಅವ್ರಿಗೆ ವಿಶಸ್ ಮಾಡಿ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿ ಎಲ್ಲರ ಜೊತೆಗೂಡಿ ಮಾಡ್ತಾಯಿದ್ದೀವಿ.
ಎಲ್ಲರಿಗೆ ಶುಭ ಸಂಜೆ. ಇವತ್ತು ನನ್ನ ಹುಟ್ಟಿದ ಹಬ್ಬದ ಒಂದು ಸಂಭ್ರಮನೇ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಅದಕ್ಕೆ ಕಾರಣಕರ್ತ ಅಂತ ನಮ್ಮ ಆತ್ಮೀಯ ಗೆಳೆಯ, ನಮ್ಮ ಸ್ನೇಹಿತರುಗಳು ಎಲ್ಲ, ಹೆಸರು ತಪ್ಪಾಗುತ್ತೆ, ಎಲ್ಲರೂ ನಮ್ಮ ಸ್ನೇಹಿತ ನಮ್ಮ ಜೊತೆ ಇರೋರು, ಅವರು ಇವತ್ತು ಆಚರಣೆ ಮಾಡಿದ್ದಾರೆ. ಏನಿಲ್ಲ, ನಂದು ಒಂದೇ ಒಂದು ಪಾಲಿಸಿ, ಸಿಂಪಲ್ ಪಾಲಿಸಿ, ಒಳ್ಳೆ ಕೆಲಸ ಮಾಡೋಣ, ನಮ್ಮ ಪ್ರೊಫೆಷನ್ಗೆ ಒಂದು ನೀತಿ ಮಿತಿ ರೀತಿ ಇಲ್ದೇ ಒಂದು ಆನೆಸ್ಟ್ಲಿ ನಿಭಾಯಿಸೋಣ ಅಂತ ಇದ್ದೀನಿ. ಆ ಭಗವಂತ ಬಹುಶಃ ನನಗೆ ಆ ಕೆಲಸಕ್ಕೆ ಹುಟ್ಟಿಸಿದ್ದೀರಾ ಅಂತ ಅನಿಸುತ್ತೆ. ಅದಕ್ಕೆ ನಾನು ಡಾಕ್ಟರಾಗಿ ನಿಯತ್ತಿಂದ ನನ್ನ ವೃತ್ತಿ ನಿಭಾಯಿಸ್ತಾ ಇದ್ದೀನಿ. ಸೊ ನನ್ನ ಹೃದಯದಿಂದ, ಆತ್ಮ ಹೃದಯದಿಂದ ಹೃದಯಪೂರ್ವಕವಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ. Thank you, thank you.